ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಅದ್ಭುತವಾದ ರೆಸಿಪಿ. ಇದನ್ನು ನೀವು ಒಂದು ವಾರ ಸೇವನೆ ಮಾಡಿ ನೋಡಿ, ನಿಮ್ಮ ಶುಗರ್ ಲೆವೆಲು ನಾನ್ನೂರಿಂದ ಎಂಬತ್ತು ಖಂಡಿತ ಬರುತ್ತೆ. ಯಾಕಂದರೆ ನಮ್ಮ ಎಕ್ಸ್ಪೀರಿಯೆನ್ಸು, ರೀಸೆಂಟಾಗಿ ನಮ್ಮ ಅತ್ತೆಗೆ ನಾವು ಕಣ್ಣು ಆಪ್ರೇಷನ್ ಮಾಡಬೇಕಾಗಿತ್ತು. ತುಂಬ ಶುಗರು ಅವ್ರಿಗೆ ಹೈ ಆಗಿಬಿಟ್ಟಿತ್ತು. ಎಷ್ಟು ಮಾತ್ರೆಗಳು ತೊಗೊಂಡ್ರು ಕಂಟ್ರೋಲ್ ಬರ್ತಾಯಿಲ್ಲ. ಆ ಟೈಮಲ್ಲಿ ಈ ಥರ ಅವರು ಮಾಡಿ ಕುಡಿದಾಗ ಒಂದು ವಾರದಲ್ಲೇ ಅವ್ರಿಗೆ ಕಂಟ್ರೋಲ್ ಬಂದು, ಡಾಕ್ಟ್ರ್ ಸರ್ಟಿಫಿಕೇಟ್ ಬೇಕು ಯಾವುದೇ ಒಂದು ಆಪ್ರೇಷನ್ ಮಾಡಬೇಕು ಅಂತಂದರೆ, ಆ ಟೈಮಲ್ಲಿ ಈ ಥರ ಮಾಡಿಕೊಂಡಾಗ ಅವ್ರಿಗೆ ಕಂಟ್ರೋಲಿಗೆ ಬಂತು. ಹಾಗಾಗಿ ನಿಮ್ಮ ಹತ್ರ ಈ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಹೇಗೆ ಮಾಡೋದು ಅಂತ ಎಲ್ಲ ಪೂರ್ತಿ ವೀಡಿಯೋ ತೋರಿಸ್ತೀನಿ. ಪೂರ್ತಿ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನೋಡಿ, ನಾನು ಹೆಸರು ಬೇಳೆ ತೊಗೊಂಡಿದ್ದೀನಿ. ಹೆಸರು ಬೇಳೆ ಶರೀರಕ್ಕೆಲ್ಲ ಎಷ್ಟು ತಂಪು, ಆಮೇಲೆ ಈ ಬೇಸಿಗೆಲ್ಲಂತೂ ತುಂಬ ಒಳ್ಳೆಯದು. ಈ ಹೆಸರು ಬೇಳೆ ಶುಗರ್ಗೂ ಅಷ್ಟೇ ತುಂಬ ಒಳ್ಳೆಯದು. ಆಮೇಲೆ ರಾಗಿ, ರಾಗಿ ಅಂತೂ ಎಲ್ರಿಗೂ ಗೊತ್ತೇ ಇದೆ. ರಾಗಿ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಅದನ್ನು ನಾವು ಡೈಲಿ ಸೇವನೆ ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ರಾಗಿ ಹಸಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಬೇಕಾದರೆ ರಾಗಿನ ತೊಗೋಬೋದು. ಇದು ಎಷ್ಟು ಪ್ರಮಾಣ ಇದೆಯಲ್ಲ ಅದು ಅದರಷ್ಟೇ ಸ್ವಲ್ಪ ಕಡಿಮೆ ರಾಗಿ ಹಸಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಈ ಹೆಸರು ಬೇಳೆನ ಚೆನ್ನಾಗಿ ತೊಳ್ಕೊಂಡು ಬೇಯಿಸ್ಕೋಬೇಕು. ಈ ಥರ ನೀವು ಸೇವನೆ ಮಾಡಿ ನೋಡಿ, ಒಂದು ವಾರದಲ್ಲೇ ಶುಗರ್ ಇರೋರಿಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈಗ ಇದನ್ನ ಚೆನ್ನಾಗಿ ತೊಳ್ಕೊಂಡು ಬೇಯಿಸೋಕ್ಕಿಡ್ತೀನಿ. ಇವಾಗ ನೋಡಿ, ಇದು ಒಂದು ಕಪ್ ಇತ್ತಲ್ವ, ಸ್ವಲ್ಪ ಕಡಿಮೆ, ಅದರದ್ದು ಎರಡರಷ್ಟು ನೀರು ಹಾಕಿ ನಾನು ಬೇಯಿಸ್ತೀನಿ ಹೆಸರು ಬೇಳೆನ. ಇದು ಒಂದು ಮೂರು ವಿಸಿಲ್ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಬೇಳೆ ಬೇಗ ಬೇಯುತ್ತೆ. ಬೇಳೆ ಬೇಯಿಸೋಕ್ಕಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಇದು ರಾಗಿ ಹಸಿ ಹಿಟ್ಟು ಏನಿದೆಯಲ್ಲ, ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ನಾವು. ಗಟ್ಟಿ ಗಂಟೆಲ್ಲ ಹೋಗೋ ಥರ ಚೆನ್ನಾಗಿ ಕಲಿಸ್ಕೋಬೇಕು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ ಇದು ರಾಗಿ ಎಲ್ಲ ಹಸಿ ಹಿಟ್ಟುಗಳಷ್ಟೇ ಅಲ್ವಾ. ನೋಡಿ, ಇವಾಗ ನಾನು ರಾಗಿ ಹಸಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ ಗಂಟಿಲ್ಲದೆ ಇರೋ ಥರ. ಇವಾಗ ಇವಾಗ ಒಂದು ಮಿಕ್ಸಿ ಜಾರ್ಗೆ ಇದು ಕಲಸಿಟ್ಟಿರೋ ರಾಗಿ ಹಸಿ ಹಿಟ್ಟು ಏನು ಕಲಸಿಟ್ಟಿದ್ವಲ್ಲ ಅದನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕಾಯಿ ಕಾಯಿ ತೊಗೊಂಡಿದ್ದೀನಿ. ಕಾಯಿ ತುರಿ ಆದರೂ ತೊಗೋಬೋದು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಿತ್ತು, ತುರಿ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಹಾಗೆ ಹಾಕೋತಾ ಇದ್ದೀನಿ. ಇದನ್ನು ಈ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ನಾಲ್ಕು ಏಲಕ್ಕಿ. ಈಗ ಇದನ್ನ ಪೇಸ್ಟ್ ಮಾಡ್ಕೋಬೇಕು ನಾವು. ಇದರ ಹಾಲು ತಗೋಬೇಕು. ಹಾಗಾಗಿ ಇವಾಗ ನೋಡಿ, ಇದು ಅದೇ ರಾಗಿ ಆಮೇಲೆ ಕಾಯಿ ಏಲಕ್ಕಿ ಹಾಕಿ ಅದರದ್ದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಈ ಥರ ಇದರಲ್ಲಿ ಸೋಸ್ಕೋಬೇಕು. ಆವಾಗ ನಮಗೆ ಬರೀ ಅದರ ಹಾಲಷ್ಟೇ ಸಿಗತ್ತೆ, ಮೇಲೆ ಅದ್ರದ್ದು ರಾಗಿ ಸಿಪ್ಪೆ ಆಗಲಿ ಆಮೇಲೆ ಕಾಯಿ ತುರಿದು ಅದೆಲ್ಲ ಮೇಲೆ ನಿಂತ್ಕೊಳ್ಳುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನೋಡಿ, ಅದೇ ಮಿಕ್ಸಿ ಜಾರಿಗೆನೇ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದರದ್ದೆಲ್ಲ ಹಾಲು ತಗೋತಾ ಇದ್ದೀನಿ ನಾನು. ನೋಡಿ, ಇದು ತೆಂಗಿನಕಾಯ್ದೆಲ್ಲ ಮೇಲೆ ನಿಂತ್ಕೊಳ್ಳುತ್ತೆ, ರಾಗಿದ್ದು ಇದು ಬರುತ್ತೆ ಅಲ್ವಾ, ಅದೆಲ್ಲ ನಿಂತ್ಕೊಳ್ಳುತ್ತೆ. ನಾವು ನಾನೀಗ ಹಸಿ ಹಿಟ್ಟು ತಗೊಂಡಿದ್ದೀನಿ. ನಾನಿವಾಗ ಹಸಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ರಾಗಿನ ಒನ್ ಅವರ್ ನೆನೆಸ್ಕೊಂಡು ಈ ಕಾಯಿ ಜೊತೆಗೇ ರಾಗಿನೂ ಹಾಕಿ ಪೇಸ್ಟ್, ಮೊದಲು ರಾಗಿನ ಪೇಸ್ಟ್ ಮಾಡಿಕೊಂಡು ಆಮೇಲೆ ಕಾಯಿ ಸಪ್ರೇಟ್ ತುರಿ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡ್ರು ಬರುತ್ತೆ. ನಾನು ಹಸಿ ಹಿಟ್ಟಿತ್ತಲ್ಲ ಅದೇ ತಗೊಂಡು ಬೇಗ ಆಗುತ್ತೆ ಅಂತ ಅದು ತಗೊಂಡೆ. ನೋಡಿ, ಇವಾಗ ನಮಗೆ ರಾಗಿ ಮತ್ತು ಇದ್ರದ್ದು ಕಾಯಿದು ಹಾಲು ಸಿಕ್ಕಿದೆ. ಇವಾಗ ಇದನ್ನ ಕುದಿಯೋಕ್ಕಿಡಬೇಕು. ಇವಾಗ ನೋಡಿ, ನಾನು ರಾಗಿ ಕಾಯಿದದನ್ನ ಕುದಿಯೋಕ್ಕಿಟ್ಟಿದ್ದೀನಿ. ಅದು ರಾಗಿ ಸ್ವಲ್ಪ ಗಂಟಾಗತ್ತಲ್ಲ, ಹಾಗಾಗಿ ಕೈ ಆಡಿಸ್ತಾ ಇರಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೋಬೇಕು ನಾವು. ಇನ್ನೊಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಾವು ಇದು ಬೇಳೆ ಎಲ್ಲ ಹಾಕಿದಾಗ ಜಾಸ್ತಿ ಗಟ್ಟಿ ಬರುತ್ತೆ, ಹಾಗಾಗಿ ನೋಡಿಕೊಂಡು ನಿಮಗೆ ಯಾವ ಥರ, ಒಬ್ಬೊಬ್ಬರು ಪಾಯಸ ಕುಡಿಯೋಕ್ಕೆ ಇಷ್ಟಪಡ್ತಾರೆ, ಒಬ್ಬೊಬ್ಬರು ತಿನ್ನೋಕ್ಕೆ ಇಷ್ಟಪಡ್ತಾರೆ, ನಿಮಗೆ ಯಾವ ಥರ ಬೇಕು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಇದು ಕುದ್ದಂಗೆ ತುಂಬ ಥಿಕ್ನೆಸ್ಸಾಗಿ ಬರುತ್ತೆ, ರಾಗಿದ್ದಿದ್ದು ಅಲ್ವಾ, ಹಾಗಾಗಿ ನೋಡಿ ಎಷ್ಟು ಬೇಗ ಅದು ಗಟ್ಟಿಯಾಗತ್ತೆ. ನಾನು ಸ್ವಲ್ಪ ಕೈ ಆಡ್ಸೋದು ಬಿಟ್ಟು ಅಷ್ಟೊತ್ತಿಗೆ ಗಂಟಾಯಿತು. ಕೈ ಆಡಿಸ್ತಾ ಇರಬೇಕು ನಾವು. ಈಗ ಇದಕ್ಕೆ ಸ್ವಲ್ಪ, ಜಾಸ್ತಿ ಇಲ್ಲ, ಇಷ್ಟೇ ಇಷ್ಟು ಚಿಟಿಕೆ ಆಗೋಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಇವಾಗ ಶುಗರ್ ಇರೋರು ಏನಂದರೆ ಡೇಟ್ಸ್ ಹಾಕ್ಕೊಳ್ಳಿ, ಒಂದು ನಾಲ್ಕೈದು, ನಿಮಗೆ ಎಷ್ಟು ಅಳತೆಗೆ ಬೇಕಲ್ಲ ಶುಗರ್ ಡೇಟ್ಸ್ ತಿನ್ಬೋದು, ಏನಿಲ್ಲ. ನಾನು ಈಗ ಮಕ್ಕಳಿಗೆ ಕೊಡ್ತಾ ಇರೋದ್ರಿಂದ ಇದು ಜೋನಿ ಬೆಲ್ಲ, ಇದು ತುಂಬ ಒಳ್ಳೆಯದು, ಸುಸ್ತು ಎಲ್ಲ ಕಡಿಮೆ ಮಾಡುತ್ತೆ. ನಾನು ಒಂದು ಹಳೆ ವೀಡಿಯೋದಲ್ಲೂ ಹೇಳಿದ್ದೀನಿ, ಈ ಥರ ಬೆಲ್ಲ ತಂದಿಟ್ಟಿರ್ತೀನಿ, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಹಾಗಾಗಿ ಈಗ ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ದರೆ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಅಲ್ವ, ಹಾಗಾಗಿ ನಾನು ಈ ಬೆಲ್ಲನ ಹಾಕೋತಾ ಇದ್ದೀನಿ. ಶುಗರ್ ಇರೋರು ಬೆಲ್ಲ ಸ್ಕಿಪ್ ಮಾಡಿ ಡೇಟ್ಸ್ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪ ಸ್ವೀಟ್ನೆಸ್ ಬರೋ ಥರ ಒಂದು ನಾಲ್ಕೈದು ಹಾಕ್ಕೊಂಡು ಡೇಟ್ಸು ಈ ಥರ ಕುಡ್ಕೊಂಡು ಬನ್ನಿ. ಬೆಳಗ್ಗೆ ತಿಂಡಿ ಟೈಮಲ್ಲಿ ಎಲ್ಲ ಈ ಥರ ಕುಡಿದ್ರೆ ತುಂಬ ಬೇಗ ಶುಗರ್ ಕಂಟ್ರೋಲ್ ಆಗುತ್ತೆ. ನಾನು ಮೊದಲೇ ಹೇಳ್ದಂಗೆ ನಮ್ಮ ಅತ್ತೆ ಹೇಳಿರೋ ರೆಸಿಪಿ, ಅವರಿಗೆ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕಾದ್ರೆ ಬೇಗ ಕಂಟ್ರೋಲೇ ಬರ್ತಾ ಇರಲಿಲ್ಲ. ಎಷ್ಟು ಡಾಕ್ಟ್ರುಗಳು ಮಾತ್ರೆ ಕೊಟ್ಟರು, ಹೈ ಡೋಸ್ ಎಲ್ಲ ಕೊಟ್ಟರು, ಬೇಗ ಕಂಟ್ರೋಲೇ ಬರ್ತಾ ಇರಲಿಲ್ಲ. ಆ ಟೈಮಲ್ಲಿ ನಾವು ಹಿಂಗೆ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಈ ಥರ ಮಾಡಿಕೊಡ್ದಾಗ ಅವ್ರಿಗೆ ರಿಸಲ್ಟ್ ಬಂತು.
ಆಮೇಲೆ ಯಾವಾಗಾದರೂ ಮಕ್ಕಳಿಗೆ ಈ ಥರ ಮಾಡಿಕೊಡ್ತಾಯಿರಿ, ತುಂಬ ಒಳ್ಳೆಯದು ಮಕ್ಕಳಿಗೆ, ಎಲ್ರಿಗೂ ತುಂಬ ಒಳ್ಳೆಯದು. ಆಮೇಲೆ ವೆಯ್ಟ್ ಲಾಸ್ ಅವ್ರಿಗೆ. ಆಮೇಲೆ ಈ ಬೇಸಿಗೆಯಲ್ಲಿ ಮಾತ್ರ ಆ ಹೆಸರು ಬೇಳೆ, ರಾಗಿ ಎಲ್ಲ ತಂಪಲ್ವ, ತುಂಬ ಶರೀರಕ್ಕೆ ಒಳ್ಳೆಯದು. ಇವಾಗ ನೋಡಿ ಇದು ಗಟ್ಟಿಯಾಗಿದೆ. ಈಗ ಹೆಸರು ಬೇಳೆನೂ ಬೇದಿದೆ, ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಇವಾಗ ನೋಡಿ ಇದು ಹೆಸರು ಬೇಳೆ ನಾನು ಒಂದು ತ್ರೀ ವಿಸಿಲ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಅದಕ್ಕೆ ಹಾಕೋತಾ ಇದ್ದೀನಿ. ಅದು ಯಾವುದೇ ಪಾಯಸದಲ್ಲಾಗಲಿ ಯಾವುದೇ ಪಾಯಸದಲ್ಲಾಗಲಿ ಹೆಸರು ಬೇಳೆ ತಿನ್ನೋಕ್ಕೆ ಬಾಯಿಗೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ನಾನು ಜಾಸ್ತಿ ಬೇಯಿಸ್ಕೊಂಡಿಲ್ಲ, ಸ್ವಲ್ಪ ಇದು ಮಾಡ್ಕೊಂಡಿದ್ದೀನಿ. ನೋಡಿ ನಮ್ಮದು ಹೆಸರು ಬೇ ಹೆಸರು ಬೇಳೆ ಮತ್ತು ರಾಗಿ ಪಾಯಸ ರೆಡಿಯಾಗಿದೆ. ಈ ಥರ ಥಿಕ್ನೆಸ್ಸಲ್ಲಿದ್ದರೆ ತುಂಬ ಒಳ್ಳೆಯದು ಇದು. ಇನ್ನೂ ಬೇಕಾದರೆ ತೆಳ್ಳಗೆ ಮಾಡಿಕೊಂಡು ಕುಡಿಬೋದು. ಇದು ಮಕ್ಕಳಿಗೆಲ್ಲ ಈ ಥರ ತಿನ್ನೋಕ್ಕೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಮಾಡಿದ್ದೀನಿ. ಹೇಗನ್ನಿಸ್ತು ನಿಮಗೂ? ಯೂಸ್ಫುಲ್ ಆಗತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ರೆಸಿಪಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.